ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಓಕೆನಾ? ಈಗ ನೋಡಿ, ಎರಡು ಪೀಸ್ ಇದೆ ಅಲ್ಲ, ಇದನ್ನ ಮೇನ್ ಫ್ಯಾಬ್ರಿಕ್ ಅಂತ ಇಟ್ಕೊಳ್ಳಿ. ನೋಡಿ, ಪ್ರಾಕ್ಟೀಸನ್ನು ಲೈನಿಂಗ್ ಮೇಲೆ ಮಾಡಬೇಕು, ಆಗ ಮಾತ್ರ ನಿಮಗೆ ಫಿನಿಶರ್ ಆಗಿ ಹೊರಗೆ ಬರ್ತೀರಾ, ಇಲ್ಲಾಂದರೆ ಆಗಲ್ಲ. ಇದು ಮೇನ್ ಫ್ಯಾಬ್ರಿಕ್, ಓಕೆನಾ? ಮೇನ್ ಫ್ಯಾಬ್ರಿಕ್ ಇದು ರಾಂಗ್ ಸೈಡ್, ಓಕೆನಾ? ಇದು ಮೇನ್ ಫ್ಯಾಬ್ರಿಕ್ಕು ರಾಂಗ್ ಸೈಡ್ ಇಟ್ಕೊಂಡಿದ್ದೀನಿ, ನಿಮ್ಗೆ ತೋರಿಸ್ಲಿಕ್ಕೆ ಹೇಳ್ತಾ ಇದ್ದೀನಿ. ಇದು ಲೈನಿಂಗ್, ಪರ್ಫೆಕ್ಟ್ ಲೈನಿಂಗನ್ನು ನಾವೇನು ಮಾಡ್ಕೊಂಡಿದ್ದೀವಿ, ಕಟಿಂಗನ್ನು ಮಾಡ್ಕೊಂಡಿದ್ದೀವಿ. ಮೇನ್ ಫ್ಯಾಬ್ರಿಕ್ನ ಮೇನ್ ಫ್ಯಾಬ್ರಿಕ್ನ ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀವಿ, ಇಲ್ಲಿ ಒಂದೂವರೆ ಇಂಚಷ್ಟು ಎಕ್ಸ್ಟ್ರಾನ ನಾವು ಕಟ್ಟನ್ನು ಮಾಡ್ಕೊಂಡಿದ್ದೀವಿ, ಒನ್ ಆ್ಯಂಡ್ ಹಾಫ್ ಇಂಚ್, ಓಕೆನಾ? ಇದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂದರೆ, ಇದು ಹಾಫ್ ಇಂಚ್ ಮಾರ್ಜಿನ್ಗೆ ಇಲ್ಲಿ ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ಇಲ್ಲಿ ಇಲ್ಲಿಗೆ ಎಂಡು, ಇದು ಹಾಫ್ ಇಂಚು ಮಾರ್ಜಿನು ಮಾರ್ಕ್ ಹಾಕ್ಕೊಳ್ಳಿ ನೀವು, ಓಕೆನಾ? ಇದು ಈಗೇನು ಮಾಡಬೇಕು, ಲೈನಿಂಗ್ ಯಾವ ರೀತಿಯಾದರೂ ಇಟ್ಕೊಳ್ಬಹುದು, ಆದರೆ ನಿಮ್ಗೆ ಅರ್ಥ ಆಗಲಿ ಅಂತ ಈ ರೀತಿ ಇಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ, ಓಕೆನಾ? ಇಲ್ಲಿ ಫಸ್ಟಿಗೆ ಕಟ್ ಮಾಡ್ಕೊಂಡ್ಬಿಡ್ಬೇಡಿ, ಕನ್ಫ್ಯೂಸ್ ಆಗಿಬಿಡ್ತೀರಾ. ಸೊ ಹಾಗಾಗಿ ನಿಮ್ಗೆ ಹಾಗೆ ಇಟ್ಟಿದ್ದೀನಿ. ಇದನ್ನ ಮೇನ್ ಫ್ಯಾಬ್ರಿಕ್ ಏನಿದೆ ಉಲ್ಟಾ ಇಟ್ಕೊಳ್ಬೇಕು, ಓಕೆನಾ? ಲೈನಿಂಗನ್ನು ನೀವು ಯಾವ ರೀತಿ ಇಟ್ಕೊಂಡ್ರು ನಡೆದೋಗುತ್ತೆ. ಒಂದೂವರೆ ಇಂಚು ಮಾರ್ಜಿನ್ ಡಿಸ್ಟೆನ್ಸಲ್ಲಿ ನಾವು ಇವಾಗ ಸ್ಟಿಚಿಂಗನ್ನು ಹಾಕ್ತಾ ಇದ್ದೀವಿ, ಓಕೆನಾ? ಕರೆಕ್ಟಾಗಿ ಸೆಂಟ್ರಿಗೆ ಬರುತ್ತೆ, ಸೆಂಟ್ರಿಗೆ ಬರೋ ಥರ ಮೇನ್ ಫ್ಯಾಬ್ರಿಕ್ಕು ಪ್ಲಸ್ ಲೈನಿಂಗ್ ಕರೆಕ್ಟಾಗಿ ಸೆಂಟ್ರ್ ಬರೋ ಥರ ಇಟ್ಕೊಂಡು ಸ್ಟಿಚಿಂಗನ್ನು ಮಾಡಬೇಕು, ಓಕೆನಾ? ಹಾಫ್ ಇಂಚ್ ಮಾರ್ಜಿನಲ್ಲೇ ಸ್ಟಿಚಿಂಗನ್ನು ಮಾಡಿ, ಓಕೆನಾ? ಈಗ ಸ್ಟಿಚಿಂಗನ್ನು ಮಾಡಿದ್ರಲ್ಲ, ಇದನ್ನೇನು ಮಾಡಬೇಕು ನೀವು ಅಂತಂದರೆ, ಜಸ್ಟ್ ಈ ರೀತಿ ಫೋಲ್ಡ್ ಮಾಡಿ, ಇಲ್ಲಿ ನಿಮ್ಗೆ ಕಾಣ್ತಾ ಇದೆಯಲ್ಲ, ಈ ರೀತಿ ಫೋಲ್ಡಿಂಗನ್ನು ಮಾಡಿಟ್ಕೊಳ್ಳಿ ಕರೆಕ್ಟ್ ಸೆಂಟರ್ ಪಾಯಿಂಟಿಂದ. ಲೈನಿಂಗ್ ಆದ ಕಾರಣ ಹಿಗ್ಗುತ್ತೆ, ಅಥವಾ ಮೇನ್ ಫ್ಯಾಬ್ರಿಕ್ ಆದರೂ ಕೂಡ ನಿಮಗೆ ಹಿಗ್ಬೋದು. ಇದನ್ನ ಇಷ್ಟಕ್ಕೆ ಫೋಲ್ಡ್ ಮಾಡಿಕೊಂಡು ನೀವು ಬೇಕಾದರೆ ಐರನ್ ಮಾಡ್ಕೊಳ್ಳಿ, ನಿಮಗೆ ಕಂಫರ್ಟ್ ಆಗಬೇಕು ಅಂದರೆ. ಪ್ರತಿಯೊಂದು ಸ್ಟೆಪ್ಪಲ್ಲೂ ಅಷ್ಟೇ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಂದರೆ ಐರನ್ is ತುಂಬ ಇಂಪಾರ್ಟೆಂಟ್, ಓಕೆನಾ? ಪ್ರತಿ ಸ್ಟಿಚಿಂಗ್ ಆದಮೇಲೂ ಕೂಡ ಐರನನ್ನು ಮಾಡ್ಕೊಳ್ತಾರೆ. ಸೊ ಹಾಗಾಗಿ Fashion ಡಿಸೈನರ್ಸ್ ಏನಿದ್ದಾರೆ ಫಿನಿಶಿಂಗನ್ನು ತುಂಬ ಚೆನ್ನಾಗಿ ಕೊಡ್ತಾರೆ. ನಿಮಗೂ ಅದೇ ರೀತಿ ಫಿನಿಶಿಂಗ್ ಬೇಕು ಅಂದರೆ ನೀವು ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಫಾಲೋನ ಮಾಡಬೇಕು. ಈಗೇನು ಮಾಡಬೇಕು, ಜಸ್ಟ್ ನಾವು ಈ ರೀತಿ ಇಟ್ಕೊಂಡು, ಓಕೆನಾ, ಈ ರೀತಿ ಓಪನ್ ಮಾಡಿಕೊಂಡು ಇಲ್ಲಿ ಒಂದು ಹೊಲಿಗೆನ ಬಿಟ್ಕೊಳ್ಬೇಕು. ಎದ್ರ ಮೇಲೆ? ಲೈನಿಂಗ್ ಮೇಲೆ ಬಿಟ್ಕೊಳ್ಬೇಕು, ಓಕೆನಾ? ಇದನ್ನ ನೆನಪಿಟ್ಕೊಳ್ಳಿ. ಈಗೇನು ಫಾಲೋ ಮಾಡ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ, ಅದನ್ನೇ ಫಾಲೋ ಮಾಡಿ ಅಷ್ಟೇ. ಲೈನಿಂಗ್ ಮೇಲೆ ಇಟ್ಕೊಳ್ಬೇಕು.
ನಿಮಗೆ ಅರ್ಥ ಆಗಲಿ ಅಂತ ಆಪೋಸಿಟ್ ಕಲರ್ ಬಟ್ ಲೈನಿಂಗಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಓಕೆನಾ? ಓಕೆ, ಈಗೇನಾಯಿತು, ಈ ರೀತಿ ಹೊಲಿಗೆನ ಹಾಕೊಂಡ್ರಿ. ಈ ರೀತಿ ಹೊಲಿಗೆ ಹಾಕೊಂಡಾದ್ಮೇಲೆ ನೀವು ಜಸ್ಟ್ ಈ ರೀತಿ ತಿರ್ಸ್ಕೊಳ್ಳಿ. ತಿರ್ಸ್ಕೊಂಡ ನೀವು ಆಲ್ರೆಡಿ ಐರನ್ ಮಾಡಿ ಇಟ್ಕೊಂಡಿರ್ತೀರಲ್ವಾ, ನಿಮ್ಗೆ ಇಲ್ಲಿ ಕಾಣುತ್ತೆ. ಸೊ ಇದೇನು ಮಾಡಬೇಕು, ಇದ್ರ ತುದಿಗೆ ಒಂದು ಹೊಲಿಗೆಯನ್ನ ಹಾಕಬೇಕು. ಇದು ಲೈನಿಂಗ್ ಆಗಿರೋದ್ರಿಂದ ಫೋಲ್ಡ್ ಮಾಡಿದ್ರೆ ಕರೆಕ್ಟಾಗಿ ಬಂದ್ಬಿಡ್ತು. ನೀವು ಐರನ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ, ಓಕೆನಾ? ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಕೋಬೇಕಂದ್ರೆ ಇವಾಗ ಏನು ತೋರಿಸಿದ್ದೀನಲ್ಲ ಲೈನಿಂಗ್ ಮೇಲೆ, ನೀವು ಒಂದು ಎರಡು ರೀತಿ ಲೈನಿಂಗ್ ಅನ್ನ ತೆಗೆದುಕೊಂಡು ಈ ರೀತಿ ಪ್ರಾಕ್ಟೀಸ್ ಅನ್ನ ಮಾಡ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಆಗಿಬಿಡ್ತೀರಾ. ಇಷ್ಟಾದ್ಮೇಲೆ ನೀವೇನ್ ಮಾಡಬೇಕು, ಇದನ್ನ ಈ ರೀತಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡ್ಬಿಟ್ರೆ ನಿಮಗೆ ಫಿನಿಶಿಂಗ್ ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಉಲ್ಟಾ ಅಂತ ತೋರಿಸಿದ್ದು ಒಳಗಡೆ ಹೋಗಿದೆ, ಮಾರ್ಕ್ ಹಾಕಿರ್ತಕ್ಕಂಥದ್ದು. ಈ ರೀತಿ ನಿಮಗೆ ಫಿನಿಶಿಂಗ್ ಅಂತಕ್ಕಂಥದ್ದು ಬರುತ್ತೆ. ಇದಕ್ಕೆ ನೀವೇನ್ ಮಾಡಬೇಕು, ಐರನ್ನ ಮಾಡ್ಕೊಳ್ಬೇಕು. ಐರನ್ ಮಾಡ್ಕೊಂಡಾಗ ಪರ್ಫೆಕ್ಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ನಿಮ್ಗೆ ಎಲ್ಲೂ ಕೂಡ ಹೆಚ್ಚು ಕಡಿಮೆ ಆಗೋದಿಲ್ಲ, ದಪ್ಪ ಅನ್ನೋ ಫೀಲಿಂಗ್ ಇರಲ್ಲ, ಫುಲ್ ಕಂಫರ್ಟ್ ಝೋನ್ ಅನ್ನೋದು ಸಿಗ್ತಾ ಹೋಗುತ್ತೆ ನಿಮಗೆ ಬ್ಯಾಕ್ ಸೈಡ್ ಅಲ್ಲಿ. ಸರ್, ಫಿನಿಶಿಂಗ್ ಅಂತಕ್ಕಂಥದ್ದು ಈ ರೀತಿ ಬರುತ್ತೆ. ಇಷ್ಟು ನೀಟಾಗಿ ನಿಮಗೆ ಫ್ರಂಟು, ಇದು ಫ್ರಂಟ್ ಸೈಡು, ಇದು ಆಲ್ರೆಡಿ ಮಾರ್ಕ್ ನಿಮಗೆ ತೋರಿಸಿರ್ತಕ್ಕಂಥದ್ದು. ಸೊ ಈ ರೀತಿ ಬರುತ್ತೆ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಲೈನಿಂಗ್ ಆಗಿರೋದು ನಿಮ್ಗೆ ಈ ರೀತಿ ಕಾಣಬಹುದು, ಬಟ್ ಫಿನಿಶಿಂಗ್ ಮಾತ್ರ ಬೆಸ್ಟ್ ಫಿನಿಶಿಂಗ್ ನಿಮಗೆ ಸಿಗುತ್ತೆ.